ಈಗ ನಮ್ಮ ರೇಷ್ಮೆ ಕೃಷಿಗೆ ಬಂದಾಗ ಈಗ ತೋಟದ ನಂತರ ಹುಳು ಸಾಕಾಣಿಕೆಗೆ ಬೇಕಾಗಿರುವಂಥದ್ದು ಮನೆ. ಮನೆ ಅಂತ ಅಂದಾಗ ಏನಾಗುತ್ತೆ, ಕಡಿಮೆ ವೆಚ್ಚದ ಶೆಡ್ ಅವರ ಆರ್ಥಿಕತೆಗೆ ಅನುಗುಣವಾಗಿ ಮನೆ ಮಾಡುವಂಥವ್ರು ಮನೆ ಮಾಡ್ಬೋದು. ಬಟ್ ಮನೆ ಮಾಡೋಕ್ಕೆ ನಂಗೆ ಶಕ್ತಿ ಇಲ್ಲ ಅಂದಂತಹ ರೈತರು ಏನು ಮಾಡಬೇಕು, ಈ ಥರ ರನ್ನಿಂಗ್ ಸ್ಟ್ಯಾಂಡ್ ಇದೆ. ಈ ಸ್ಟ್ಯಾಂಡಿಂಗ್ಗೆ ಈ ಥರ ಹುಳು ಹಣ್ಣಾದಂಥ ಸಂದರ್ಭದಲ್ಲಿ ಈಗ ಜೋಡಿಸ್ಬಿಟ್ಟಾಗ ಅಲ್ಲೇ ಹುಳು ಬೇಗ ಬಂದು ಗೂಡನ್ನು ಕಟ್ಕೋತದೆ. ಇದು ತುಂಬ ಸರಳವಾದಂತಹ ವಿಧಾನ. ನೆಕ್ಸ್ಟು ಅದನ್ನು ಈ ಥರ ಚಂದ್ರಿಕೆಗೆ ಬಿಟ್ಟು ಚಂದ್ರಿಕೆಯಲ್ಲಿ ಗೂಡನ್ನು ಕಟ್ಟಿಸ್ತಾರೆ. ಗೂಡು ಕಟ್ಟಿಸಿ ನೆಕ್ಸ್ಟು ಅದನ್ನು ಗೂಡನ್ನು ಬಿಡಿಸ್ಬೇಕಲ್ಲ, ಗೂಡು ಬಿಡ್ಸೋಕ್ಕೆ ಏನಾಗುತ್ತೆ, ಆಳುಗಳ ಕೊರತೆ. ಅಂದರೆ ಯಾವುದರಲ್ಲೂ ಸಹ ಇವತ್ತಿನ ದಿನಗಳಲ್ಲಿ ಕೂಲಿ ಕಾರ್ಮಿಕರ ಸಮಸ್ಯೆ ಭಾರಿ ಎದ್ದು ಕಾಣ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಅದಕ್ಕೂ ಸಹ ಒಂದು ತಂತ್ರಜ್ಞಾನನ ಉಪಯೋಗಿಸಿ ಈ ಥರ ಗೂಡು ಬಿಡಿಸುವಂತಹ ಯಂತ್ರವನ್ನು ಸಹ ಕಂಡುಹಿಡಿದಿದ್ದಾರೆ. ಇದನ್ನು ಇದರೊಳಗಡೆ ಹಾಕಿ ಈ ಥರ ಬೆಲ್ಟಲ್ಲಿ ಇದು ಸ್ಟಾರ್ಟ್ ಮಾಡಿ ಬಿಟ್ಟಾಗ ಇಲ್ಲಿ ಗೂಡನ್ನು ಹಾಕಿದಾಗ
ಸರ್, ಅದು ಯಂತ್ರದ ಪ್ರೈಸ್ ಏನಾಗುತ್ತೆ ಸರ್? ಅಮೌಂಟು?
ಅಮೌಂಟು ಇದು ಸಾಮಾನ್ಯವಾಗಿ ಇದರ ಪ್ರೈಸು ಸಾಮಾನ್ಯವಾಗಿ ಸಬ್ಸಿಡಿ ಇದೆ 75%.
ಹ್ಞೂ. ಸಬ್ಸಿಡಿ ಏನಾದ್ರು ಸಿಗುತ್ತಾ ರೈತರಿಗೆ? ಸಬ್ಸಿಡಿ.
ಇದು ಏನಾಗಿದೆ ಅಂದರೆ ನಮ್ಮಲ್ಲಿ 75% ಅಂದರೆ 25% ರೈತವಂತಿಕೆ ಇದೆ, 75% ಗೌರ್ಮೆಂಟಿಂದ ನಿಮಗೆ ಸಬ್ಸಿಡಿ ಕೊಡುವಂಥದ್ದಿದೆ.
ಹಾಂ, ಓಕೆ ಸರ್.
ಇದ್ರ ಮುಖಾಂತರ ಇದು ಗೂಡು ಹೊರಬಂದು ನೆಕ್ಸ್ಟು ಅದು ಸೂಕ್ತವಾದಂಥ ಗೂಡನ್ನು ಮಾರ್ಕೆಟ್ ಮಾಡಲಿಕ್ಕೆ ಉಪಯೋಗಿಸುವಂಥ ಯಂತ್ರ.
ಹಾಂ,
ಈಗ ನಮ್ಮ ರೇಷ್ಮೆ ಇಲಾಖೆ ವತಿಯಿಂದ ಕೊಡುವಂತಹ ಸೋಂಕು ನಿವಾರಕಗಳು, ಉಚಿತವಾಗಿ ಕೊಡುವಂತಹ ಸೋಂಕು ನಿವಾರಕಗಳು ಇವರಲ್ಲಿ ನೋಡಿ, ಡೆಕಾಲ್ ಅಂತ ಕೊಡ್ತೀವಿ, ವಸ್ತ್ರ ಅಂತ ಕೊಡ್ತೀವಿ, ಅಂಕುಶ್ ಅಂತ ಕೊಡ್ತೀವಿ, ಕ್ಲೋರೋಫೆಕ್ಟ್ ಅಂತ ಕೊಡ್ತೀವಿ. ಬಟ್ ಹಾಸಿಗೆ ಸೋಂಕು ನಿವಾರಕ ಇವು ರೇಷ್ಮೆ ಹುಳು ಸಾಕಾಣಿಕಾ ಮನೆಗೆ ಸ್ಪ್ರೇ ಮಾಡುವಂಥದ್ದು. ಯಾವ್ಯಾವುದು ಅಸ್ತ್ರ ಮತ್ತು ಡೆಕಾಲು ಮತ್ತು ಅಂಕುಶು ಮತ್ತು ವಿಜೇತ ವೆಟ್ಕೇರು, ಸುರಕ್ಷಾ ಇವೆಲ್ಲ ಹಾಸಿಗೆ ಸೋಂಕು ನಿವಾರಕಗಳು. ಇದು ಸಾಮಾನ್ಯವಾಗಿ ಉಚಿತವಾಗಿ ನಾವು ಜಿಲ್ಲಾ ಪಂಚಾಯತ್ ಪ್ರೋಗ್ರಾಮ್ನಲ್ಲಿ ಕೊಡುವಂತಹ ಸೋಂಕು ನಿವಾರಕಗಳು.
ಸೋಂಕು ನಿವಾರಕ ಔಷಧ.
ನೆಕ್ಸ್ಟು ಈಗೇನು ಇದಿದೆ ನೋಡಿ, ಇಪ್ಪನೇರಳೆ ನರ್ಸರಿಗೆ ಪ್ರೋತ್ಸಾಹಧನ ಮತ್ತು ಇಪ್ಪನೇರಳೆ ನಾಟಿಗೆ ಪ್ರೋತ್ಸಾಹಧನಗಳನ್ನ ಸಹ ಕಾರ್ಯಕ್ರಮಗಳು ಸಹ ಇದು ಜಿಲ್ಲಾ ಪಂಚಾಯತ್ ಪ್ರೋಗ್ರಾಮ್ಗಳಿದೆ ನೋಡಿ. ಸಾಮಾನ್ಯವಾಗಿ ಇಪ್ಪನೇರಳೆ ನಾಟಿಗೆ ಘಟಕ ದರ 60,000 ಇದ್ದರೆ ಸಾಮಾನ್ಯ ವರ್ಗಕ್ಕೆ 45,000 ಅಂತ ಇದೆ, ಪರಿಶಿಷ್ಟ ಜಾತಿಯವರಿಗೆ 54,000 ಅಂತ ಇದೆ. 1 5 3 × 2 ಅಂತರದಲ್ಲಿ ಎಕರೆಗೆ 5,445 ಗಿಡ ಇದ್ದರೆ ಮಾತ್ರ ಅದನ್ನು ಪ್ರೋಟ ಒಂದು ಇದ್ರ ಪ್ರಕಾರ ಕೊಡಬೇಕಾಗಿ ಬರುತ್ತೆ. ಮತ್ತು ನರ್ಸರಿಗೂ ಸಹ 1,50,000 ಸಸಿ ಘಟಕ ದರ ಇದು 1,12,000 ಜನರಲ್ಗೆ ಮತ್ತು 1,35,000 ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಇರುತ್ತೆ. ಒಂದು ಎಕರೆಗೆ 1,28,000 ಹಿಪ್ಪನೇರಳೆ ಸಸಿಗಳು ಬೆಳೆಸಿರಬೇಕು ಅಂತಹ ಅದು ನಾವು ಸಾಮಾನ್ಯವಾಗಿ ಆಯ್ಕೆ ಮಾಡುವಂಥ ವಿಧಾನ ಇಷ್ಟು ಬೆಳೆಸಿರಬೇಕು ಅಂತ ಇದೆ. ಇದು ಸಹ ಒಂದು ಪ್ರೋತ್ಸಾಹ ಪ್ರೋಗ್ರಾಮ್ ಇದು.
ನೆಕ್ಸ್ಟು ರೇಷ್ಮೆ ಇಲಾಖೆ ರಾಜ್ಯ ಸರ್ಕಾರದ ಕಾರ್ಯಕ್ರಮಗಳು. ರೇಷ್ಮೆ ಅಭಿವೃದ್ಧಿ ಯೋಜನೆ, ರೇಷ್ಮೆ ಹುಳು ಸಾಕಾಣಿಕೆ ಮನೆಗೆ ಸಹಾಯಧನ. ಇಲ್ಲಿ ನಮ್ಮಲ್ಲಿ ಏನಾಗುತ್ತೆ, ರೇಷ್ಮೆ ಅಭಿವೃದ್ಧಿ ಯೋಜನೆ ಮತ್ತು ಸಿಲ್ಕ್ ಸಮಗ್ರ ಯೋಜನೆ ಅಂತ ಅಂದ್ಬಿಟ್ಟು ಇವಾಗ ಎರಡು ಬಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ಸಹಯೋಗದೊಂದಿಗೆ ಕೊಡುವಂತಹ ಸಹಾಯಧನಗಳು. ಸಾಮಾನ್ಯವಾಗಿ 1,000 ಚದುರ ಅಡಿ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಇದ್ದರೆ ಒಂದು ಘಟಕ ದರ 4.5 ಲಕ್ಷ ಇರುತ್ತೆ. ಸಾಮಾನ್ಯದವರಿಗೆ 1,000 ಚದುರ ಅಡಿ ಮನೆಗೆ 3,37,500 ರೂಪಾಯಿನ ಕೊಡ್ತೀವಿ. SC ST ಆದರೆ 4,05,000 ರೂಪಾಯಿನ ಕೊಡ್ತೀವಿ. 1 ಎಕರೆ ಹಿಪ್ಪನೇರಳೆ, 1 ಎಕರೆ 20 ಗುಂಟೆ ಹಿಪ್ಪನೇರಳೆ 1,000 ಚದರ ಅಡಿ ಮನೆಗೆ ಇರಬೇಕು. ನಂತರ 600 ಚದುರ ಅಡಿ ಮನೆ 20 × 30 ಅಳತೆಯಲ್ಲಿ ರೇಷ್ಮೆ ಹುಳು ಸಾಕಾಣಿಕೆ ಮಾಡಿದಂಥ ಸಂದರ್ಭದಲ್ಲಿ 3,25,000 ಘಟಕ ದರ, 2,43,750 ರೂಪಾಯಿ ಸಹಾಯಧನ. ಮತ್ತು ಈ ಒಂದು SC STಗಾದರೆ 2,92,500 ರೂಪಾಯಿ 1 ಎಕರೆ ಹಿಪ್ಪನೇರಳೆ ಕಡ್ಡಾಯ. ಇದರಲ್ಲಿ ಯಾವುದೇ ಒಂದು ವಿನಾಯಿತಿ SC STಗೆ ಏನು 90% ಅಂತ ಇದೆ, ಮತ್ತು ಆ ಒಂದು ಮತ್ತು ಎಷ್ಟು ಜನರಲ್ಗೆ ಎಷ್ಟು ಅಂತ ಇದೆ. ಬಟ್ ಹಿಪ್ಪನೇರಳೆ ತೋಟದಲ್ಲಿ ವಿನಾಯಿತಿ ಇಲ್ಲ, ಹಿಪ್ಪನೇರಳೆ ತೋಟದಲ್ಲಿ ಅಷ್ಟು ಇರಲೇಬೇಕು ಒಂದು. ಎರಡನೇದಾಗಿ 225 ಚದರಡಿ ಮನೆ. ಸಾಮಾನ್ಯವಾಗಿ ರೈತರಿಗೆ ಎಲ್ಲರೂ ಸಹ 1 ಎಕರೆ ಜಮೀನು ಹೊಂದಿರಲ್ಲ, ಅರ್ಧ ಎಕರೆ ಇರುತ್ತೆ. ಅಂಥ ರೈತರಿಗೂ ಸಹ ಅನುಕೂಲ ಆಗಲಿ ಅಂದ್ಬಿಟ್ಟು 15 × 15 ಅಳತೆಯಲ್ಲಿ 225 ಚದರಡಿ ರೇಷ್ಮೆ ಹುಳು ಸಾಕಾಣಿಕೆ ಮನೆ ಮಾಡಿದಂತಹ ರೈತರಿಗೆ ಎಷ್ಟು, ಜನರಲ್ಗಾದರೆ 67,500, ಘಟಕ ದರ 90,000, 67,500 ಜನರಲ್ಗೆ. ಮತ್ತು SC STಗಾದರೆ 81,000. ಅರ್ಧ ಎಕರೆ ಹಿಪ್ಪನೇರಳೆ ತೋಟ ಇದ್ದರೆ ಸಾಕು. ಇದು ಮನೆಗಾಯಿತು. ಕಡಿಮೆ ವೆಚ್ಚದ ಹುಳು ಸಾಕಾಣಿಕೆ ಶೆಡ್ಗಾದರೆ ಒಂದು ಚದರ ಅಡಿಗೆ 100 ರೂಪಾಯಿನಂತೆ, SC STಗಾದರೆ 120 ರೂಪಾಯಿನಂತೆ ಇದನ್ನು ನಾವು ಕೊಡ್ತೀವಿ. ಚದರಡಿ ಲೆಕ್ಕಾಚಾರದಲ್ಲಿ ದುಡ್ಡನ್ನು ಕೊಡುವಂಥದ್ದು. ಇದಕ್ಕೆ ಕನಿಷ್ಠ 20 ಗುಂಟೆಯಿಂದ 1.5 ಎಕರೆವರೆಗೂ ಸಹ ಅವಕಾಶ ಇರುತ್ತೆ. ಇದು ರೇಷ್ಮೆ ಹುಳು ಸಾಕಾಣಿಕೆ ಕಡಿಮೆ ವೆಚ್ಚದ ಶೆಡ್ ಇರ್ಬೋದು, ಮನೆ ರೇಷ್ಮೆ ಹುಳು ಸಾಕಾಣಿಕೆ ಮನೆಗಳಿರ್ಬೋದು, ಅದು ಎಕರೆವಾರು ಕೊಡುವಂತಹ ಇದು ಸಬ್ಸಿಡಿಗಳ ವಿಚಾರ. ಸಾಮಾನ್ಯವಾಗಿ ನೋಡಿ, ರೇಷ್ಮೆ ಹುಳು ಸಾಕಾಣಿಕೆ ಮನೆನ ಈ ಫೋಟೋ ಮಾಡ್ಕೊಳ್ಳಿ ನೋಡಿ. ರೇಷ್ಮೆ ಹುಳು ಸಾಕಾಣಿಕೆ ಮನೆ ಇದು ಒಳಗಡೆ ಇರುವಂತಹದ್ದು ಹುಳು ಸಾಕಾಣಿಕೆ ಮನೆ ಹೊರಭಾಗ, ಒಳಭಾಗ ಮತ್ತು ಇದು ಕಡಿಮೆ ವೆಚ್ಚದ ಶೆಡ್ಡು. ನೆಕ್ಸ್ಟು ಈಗ ನಾವು ಸಾಮಾನ್ಯ ಇತ್ತೀಚಿನ ದಿನಗಳಲ್ಲಿ ಚಾಕಿ ನಿರ್ವಹಣಾ ಕಾರ್ಯಕ್ರಮಗಳಂದರೆ ಚಾಕಿಯಿಂದಲೇ ಒಂದು ಸ್ಟೇಜ್ ಮುಂದಕ್ಕೆ ಹೋದರು. ಹೇಗೆ ದ್ವಿತಳಿ ಚಾಕಿ ಪ್ರೋತ್ಸಾಹಧನ, ಚಾಕಿ ಹುಳು ತೋಟ ನಿರ್ವಹಣೆ, ಚಾಕಿ ಸಾಕಾಣಿಕಾ ಕಟ್ಟಡ ಮತ್ತು ಸಲಕರಣೆ ಖರೀದಿಗೆ ಸಹಾಯಧನ ಅಂತ ಬಂತು. ಇದು ಚಾಕಿ ಹುಳು ತೋಟ ನಿರ್ವಹಣೆಗೆ ಚಾಕಿ ಸಾಕಾಣಿಕೆ ಮತ್ತು ಕಟ್ಟಡ ಸಲಕರಣೆ ಖರೀದಿಸಲು ಸಹಾಯಧನ. ಘಟಕ ದರ 13 ಲಕ್ಷ. ಇದು ಸಾಮಾನ್ಯ ವರ್ಗದವರಿಗೆ 9,75,000, ಪರಿಶಿಷ್ಟ ಜಾತಿಯವರಿಗೆ 11.70 ಲಕ್ಷಗಳು. ಕನಿಷ್ಠ 2 ಎಕರೆ ಸ್ವಂತ ಅಥವಾ ಗುತ್ತಿಗೆ ಆಧಾರದ ಮೇಲೆ ಪಡೆದಂತಹ ನೀರಾವರಿ ಉಳ್ಳಂತಹ ಇಪ್ಪನೇರಳೆ ಚಾಕಿ ತೋಟವಿದ್ದು ವಾರ್ಷಿಕವಾಗಿ 1.5ರಿಂದ 1,60,00,000 ದ್ವಿತಳಿ ಮೊಟ್ಟೆ ಸಾಕುವ ಸಾಮರ್ಥ್ಯವನ್ನು ಇರಬೇಕು. ಅಷ್ಟು ಈ ರೀತಿ ಮನೆಯೆಲ್ಲ ಮಾಡಿ ಪ್ರತಿಯೊಂದನ್ನು ತೋಟ ಗೀಟ ಎಲ್ಲ ಮಾಡಿಕೊಂಡು ಆ ರೀತಿ ನಾವೇನು ಗೌರ್ಮೆಂಟ್ ರೂಲ್ ಏನಿದೆ ಆ ಒಂದು ನಿಬಂಧನೆಗೆ ಒಳಪಟ್ಟಿರಬೇಕು. ಆವಾಗ ಆ ರೀತಿ ನಾವು ಅವ್ರಿಗೆ ಫಲಾನುಭವಿ ಆಯ್ಕೆ ಮಾಡಲಿಕ್ಕೆ ಸಾಧ್ಯ.
ಸರ್, ಈಗ ಹೆಚ್ಚಿನ ಮಾಹಿತಿ ಬೇಕು ರೈತರಿಗೆ ರೇಷ್ಮೆ ಸಾಕಾಣಿಕೆ ಬಗ್ಗೆ ಅಂತ ಅಂದ್ರೆ ಸರ್, ನಿಮ್ಮ ಇಲಾಖೆಯ ಒಂದು ದೂರವಾಣಿ ಸಂಖ್ಯೆ.
ಈಗ ನಮ್ಮ ದೂರವಾಣಿ ಸಂಖ್ಯೆ ಅಂದರೆ ಪ್ರತಿಯೊಂದು ತಾಲೂಕಿನಲ್ಲೂ ಸಹ ರಾಜ್ಯದ ಎಲ್ಲ ಉದ್ದಗಲಕ್ಕೂ ಸಹ ರೇಷ್ಮೆ ಇಲಾಖೆ ಕಚೇರಿಗಳಿವೆ. ಪ್ರತಿಯೊಬ್ಬರು ಸಹ ಬೇರೆ ರೀತಿಯ ಒಂದು ನಮ್ಮ ಇಲಾಖಾ ಅಧಿಕಾರಿಗಳನ್ನು ಭೇಟಿ ಮಾಡಿದಾಗ ಅವ್ರಿಗೆ ಸವಿವರವಾದಂತಹ ತಿಳುವಳಿಕೆಯನ್ನು ಕೊಡುವಂತಹ ವಿಚಾರ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಸಹ ನಮ್ಮಲ್ಲಿ ಇರುವಂಥ ಸಿಬ್ಬಂದಿಗಳು ಏನು ರೈತ ಬಾಂಧವರಿಗೆ ಮನೆ ಅವರ ಒಂದು ಇದನ್ನು ಅವರ ತಿಳುವಳಿಕೆಯನ್ನು ಕೊಡಲಿಕ್ಕೆ ಸಿದ್ಧರಿರ್ತಾರೆ. ರೇಷ್ಮೆ ಸಹಾಯಕ ನಿರ್ದೇಶಕರ ಫೋನ್ ನಂಬರ್ಗಳನ್ನ, ದೂರವಾಣಿ ಸಂಖ್ಯೆಗಳನ್ನ ಇಲ್ಲಿ ಹಾಕಿದ್ದೀವಿ. ಅದೇ ರೀತಿ ನೋಡಿ, ಈಗ ರೇಷ್ಮೆ ಸಹಾಯಕ ನಿರ್ದೇಶಕರು ಮೈಸೂರು, ಅವರ ದೂರವಾಣಿ ಸಂಖ್ಯೆ 99 64 18 44 05. ರೇಷ್ಮೆ ಶಾಖೆ ನಿರ್ದೇಶಕರು HD ಕೋಟೆ 98 44 48 97 05. ಹಾಗೆ ರೇಷ್ಮೆ ಶಾಖೆ ನಿರ್ದೇಶಕರು KR ನಗರ 99 72 85 63 55. ರೇಷ್ಮೆ ಶಾಖೆ ನಿರ್ದೇಶಕರು ಪಿರಿಯಾಪಟ್ಟಣ 94 48 55 05 37. ಹಾಗೆ ರೇಷ್ಮೆ ಶಾಖೆ ನಿರ್ದೇಶಕರು ಹುಣಸೂರು 99 45 04 72 04. ರೇಷ್ಮೆ ಶಾಖೆ ನಿರ್ದೇಶಕರು ನಂಜನಗೂಡು 94 80 16 88 54. ರೇಷ್ಮೆ ಶಾಖೆ ನಿರ್ದೇಶಕರು ಟಿ ನರಸೀಪುರ 99 86 94 89 58. ಇನ್ನೊಂದು ಸಲ ಇದು ಡಿಸ್ಪ್ಲೇನ ನೋಡ್ಕೊಬಿಟ್ಟು ಹಂಗೆ ಇದು ಮಾಡ್ಕೊಳ್ಳಿ. ಈ ಪ್ರಕಾರ ಇದೆ, ಇವರನ್ನು ಸಂಪರ್ಕಿಸಬಹುದು.
ಸರ್, ನೀವಿಷ್ಟೊಂದು ಬಿಡುವು ಮಾಡ್ಕೊಂಡು ನಮಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಇದು ನಮ್ಮ ಕರ್ತವ್ಯ, ಹಾಗಾಗಿ ನಾವು ಸಹ ನಿಮಗೆ ಮಾಹಿತಿಯನ್ನು ಕೊಟ್ಟಿರ್ತೇವೆ.
Thank you sir, ಧನ್ಯವಾದಗಳು ಸರ್.
ಜೈ ಹಿಂದ್, ಜೈ ಹಿಂದ್, ಜೈ ಕರ್ನಾಟಕ. ನಿಮಗೂ ಸಹ ಧನ್ಯವಾದಗಳು.
Thank you.